ಪ್ರಧಾನಿ ಸಿದ್ದರಾಮಯ್ಯ ಆದರೆ ಪರವಾಗಿಲ್ಲ. ನಮ್ಮ ಹತ್ರ ಬಂಡವಾಳ ಇಲ್ವೇ, ದುಡ್ಡಿಲ್ವೇ ಅಂತಾರೆ, ತರಬೇಕು.
ಮುಂದಿನ ಪ್ರಧಾನಿ ಯಾರಾಗಬೇಕು?
ಮುಂದಿನ ಪ್ರಧಾನಿ ಸಿದ್ದರಾಮಯ್ಯ ಆದರೆ ಪರವಾಗಿಲ್ಲ. ಆದರೆ ಅವರು ಏನಂತಾರೆ, ನಮ್ಮ ಹತ್ರ ಬಂಡವಾಳ ಇಲ್ವೇ, ದುಡ್ಡಿಲ್ವೇ ಅಂತಾರೆ. ತರಬೇಕು, ತಂದು ಮಾಡಬೇಕು.
ಸಿದ್ದರಾಮಯ್ಯ ಅವರೇ ಪ್ರಧಾನಿ ಯಾಕೆ ಆಗಬೇಕು?
ಯಾಕೆ ಆಗ್ಬೇಕಂದ್ರೆ ಏನೋ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಅದಕ್ಕೆ.
ನಿಮ್ಮ ಹೆಸರು?
ರವಿ ನಮ್ಮ ಹೆಸರು.
ಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾರು ಪ್ರಧಾನಿ ಆಗಬೇಕು?
ನಮಗೆ ರಾಹುಲ್ ಗಾಂಧಿಯವ್ರು ಪ್ರಧಾನಿ ಆಗ್ಬೇಕು ಸರ್.
ಯಾಕೆ?
ಅವರು ಬಡವ್ರ ಮಧ್ಯೆ, ಜನಗಳ ಮಧ್ಯೆ, ಮೊನ್ನೆ ಭಾರತ್ ಜೋಡೋ ಯಾತ್ರೆಯಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಜನಗಳ ಕಷ್ಟ ಸುಖಗಳೆಲ್ಲ ತಿಳ್ಕೊಂಡು, ದೇಶದಲ್ಲಿ ಜನಗಳ ಬಗ್ಗೆ ನಿರಂತರವಾಗಿ ಜ ಕಷ್ಟ ಸುಖ ತಿಳ್ಕೊಂಡು ಅವರು ಪ್ರಧಾನಿ ಆದರೆ ಬಡವ್ರಿಗೆ ಒಳ್ಳೆಯದಾಗುತ್ತೆ, ದೇಶಕ್ಕೆ ಒಳ್ಳೆಯದಾಗುತ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ಅಶೋಕ್ ಎಮ್ ಅಂತೇಳಿ, ಇಲ್ಲಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಬರೋ ಚುನಾವಣೆಯಲ್ಲಿ ಯಾರು ಪ್ರಧಾನಮಂತ್ರಿ ಆಗಬೇಕು?
ನಮಗೆ ನರೇಂದ್ರ ಮೋದಿ ಚ ಪ್ರಧಾನಿ ಆದರೆ ತುಂಬ ಚೆನ್ನಾಗಿರುತ್ತೆ.
ಯಾಕೆ?
ಯಾಕೆ ಅಂತ ಏನಿಲ್ಲ, ಬಟ್ ನಮ್ಮ ಮುಂದಿನ ಫ್ಯೂಚರಲ್ಲಿ ಮಕ್ಕಳಿಗಾಗಲಿ, ಬಡವರಿಗಾಗಲಿ, ದೊಡ್ಡವ್ರಿಗಾಗಲಿ, ಶ್ರೀಮಂತರಿಗಾಗಲಿ, ಒಂದು ನಮ್ಮ ದೇಶದ ಇಂಪ್ರೂವ್ಮೆಂಟ್ ಆಗಲಿ, ಅದು ತುಂಬ ಚೆನ್ನಾಗಿ ನಡೀತಾ ಇದೆ. ಅದಕ್ಕೋಸ್ಕರ ಅವರೇ ಆಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ.